ಹಾಯ್, ಹಲೋ, ನಮಸ್ತೆ, ಮತ್ತೊಂದು ಸ್ವಾಗತ. ಶಾಪ್ ಯಾವ ಥರ ರೀಸೆಟ್ಟಿಂಗ್ ಮಾಡಿದ್ವಿ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ಒಂದು ನೋಟ್ಬುಕ್ ಅವೈಲೇಬಲ್ ಇದೆ. ಸ್ಕೂಲ್ ಐಟಮ್ ಕೂಡ ಆ್ಯಡ್ ಮಾಡಲಾಗಿದೆ. ಇದು ಸೆಕೆಂಡ್ ಸೆಟ್ ಇದೆ. ಈ ಕಡೆ ಇನ್ವರ್ಟ್ರು ಮತ್ತೆ ಎಪ್ಸನ್ 1800 ಪ್ರಿಂಟ್ರು. ಅದಾದ ನಂತರ ಕೋನಿಕ 367 ಜೆರಾಕ್ಸ್ ಮಿಷನ್. ಅದಾದ ನಂತರ CCTV ಕೂಡ ಇನ್ಸ್ಟಾಲೇಷನ್ ಮಾಡೋದಾಗಿದೆ. ಸೆಕೆಂಡ್ ಸ್ಟೆಪ್ ಮೊಬೈಲಿಂದಷ್ಟೇ. ಅದಾದ ನಂತರ ಇಯರ್ಫೋನ್ ಸ್ಟ್ಯಾಂಡು. ನಮ್ಮ ಸೀಟಿಂಗ್ ಏರಿಯಾ. ಫಸ್ಟ್ ಒಂದು ಸಿಸ್ಟಮು, ಆಮೇಲೆ ಎಪ್ಸನ್ 200, ಆಮೇಲೆ ಎಪ್ಸನ್ 380, 380, ಎಪ್ಸನ್ 805 ಸೆಕೆಂಡ್ ಸಿಸ್ಟಮ್, ಆಮೇಲೆ ಬೆನ್ಕ್ಯೂ ಮಾನಿಟರ್ 27 ಇಂಚ್, ಅದಾದಮೇಲೆ ಲ್ಯಾಪ್ಟಾಪ್, ಅದಾದಮೇಲೆ ಎಪ್ಸನ್ 3250 ಮಿಷಿನ್, ಆಮೇಲೆ ಕೋನಿಕಾ 206 ಜೆರಾಕ್ಸ್ ಮಿಷಿನ್. ಅದಾದ ನಂತರ ಈ ಕಡೆ ಕೂಡ ಬ್ಯಾಗ್ ಕೂಡ ಆ್ಯಡ್ ಮಾಡಲಾಗಿದೆ. ಈ ಕಡೆ ಮಾಡಲಿಂಗ್ ಸ್ಪೆಕ್ಟು, ಅದಾದ ನಂತರ ಮನಿ ಪ್ಯಾಕೆಟ್, ಆಮೇಲೆ ಬೆಲ್ಟ್, ಆಮೇಲೆ torch, plug box, electrical item, TV remote, ಆಮೇಲೆ school item, all in one. So ಈ ಕಡೆ ಇರುವಂಥ ಫಸ್ಟ್ ಸ್ಟೇಜ್ ಈ ಕಡೆ ಕಂಪ್ಲೀಟ್ ಆಗಿದೆ. ಮತ್ತು ಬುಕ್ ಸ್ಟ್ಯಾಂಡ್ ಕೂಡ ಶೋಕೇಶ್ ಬುಕ್ ಸ್ಟ್ಯಾಂಡ್ ಕೂಡ ಅವೈಲೇಬಲ್ ಮಾಡಿದ್ದೀನಿ. ಇಲ್ಲಿ ಇದು ಫೋಟೋ ಡಿಸ್ಪ್ಲೇ ಇದೆ. ಟೋಟಲ್ ಆಗಿ ಯಾವ್ಯಾವ ಥರ ಇದೆ ಅಂತ ಟೋಟಲ್. ಇದು ಫೋಟೋ ಶೂಟ್ ಮಾಡಿದ್ದೀನಿ, studio off photo, indoor photos, baby shoot, total ಆಗಿ ಇದು ಒಂದು. ಅದಾದಮೇಲೆ ಈ ಕಡೆ ಕೂಡ ಯೂಸ್ ಮಾಡಿದ್ದೀನಿ. ನನ್ನ ಇನ್ಸ್ಟಾಗ್ರಾಮು, ಫೇಸ್ಬುಕ್, ಯೂಟ್ಯೂಬ್ಗೆ ಬೇಕಾದಂಥ ವಸ್ತುಗಳನ್ನು ತರಿಸಿ ಆ ಬಾಕ್ಸ್ಗಳನ್ನು ಇಲ್ಲೇ ಪ್ರೊವೈಡ್ ಮಾಡಲಾಗಿದೆ. ಅದಾದ ನಂತರ ಈ ಕಡೆ ಕೂಡ ಸ್ಕೂಲ್ ಐಟಮ್.
ಈ ಕಡೆ ಸ್ಕೂಲ್ ಐಟಮ್ ಮಾಡಿದ್ದೀನಿ. ಇಲ್ಲಿ ನಮ್ಮ ಕ್ಯಾಮ್ರಾ ಇಡಕ್ಕೆ ಒಂದು ಸ್ಪೇಸ್ ಖಾಲಿ ಇದೆ. ಇಲ್ಲಿ ಡ್ರೋನು, ಅದಾದ ನಂತರ ಒಂದು DTH point ಕೂಡ ಇದೆ. DTH collection ಕೂಡ ಇದೆ, DTH ಒಂದು ಸೆಟ್ಟು. ಅದಾದ್ಮೇಲೆ ನಮ್ಮದು ಈ ಕಡೆ ಎಲ್ಲ photo studio A to Z photo studio bag ಇದೆ ಇದು. ಇಲ್ಲಿ ಫೋಟೋ ಫ್ರೇಮ್ದು ವರ್ಕ್ ಟೋಟಲ್ ಆಗಿ ನಾವು ಅಡ್ವಾನ್ಸ್ ಆಗಿ ನಮ್ಗೆ ಯಾವ್ದಾವ್ದು ಬೇಕೋ ಆ ಥರ ಫ್ರೇಮ್ ತಂದು ಇಟ್ಕೊಂಡು ನಾವೇ ರೆಡಿ ಮಾಡ್ತೇವೆ ಖುದ್ದಾಗಿ. ಈ ಕಡೆ ಬನ್ನಿ. ಫೋಟೋ ಫ್ರೇಮಿಗೆ ಬೇಕಾದಂಥ ವರ್ಕಿಗೆ ಬೇಕಾದಂಥ ಸಾಮಾನುಗಳು ಇಲ್ಲಿ ಇರುತ್ತೆ. ಅದಾದ ನಂತರ ಈ ಕಡೆ ಕೂಡ 12 by 32, 12 by 36, ಆಮೇಲೆ ಫೋಟೋ ಫ್ರೇಮ್ ಕೂಡ ಅವೈಲೇಬಲ್ ಇದೆ, ಗಿಫ್ಟ್ ಫ್ರೇಮು. ಅದಾದ ನಂತರ BTB stock ಮಾಡಿದ್ವಿ, ಇಲ್ಲಿ ಗಿಫ್ಟ್ ಇದೆ. ಆಮೇಲೆ ಈ ಕಡೆ ಕೂಡ ಗಿಫ್ಟ್ ಇದೆ. ಇಲ್ಲಿಂದ ಸುದೀಪ್, ದರ್ಶನ್, ಕನಕದಾಸ, ಸಿದ್ದೇಶ್ವರ ಸ್ವಾಮೀಜಿ, ಆಮೇಲೆ ಈ ಥರ ಫೋಟೋ, ರಾಧಾಕೃಷ್ಣ ಫೋಟೋಸ್ ಇದೆ. ಈ ಒಂದು ಪಾರ್ಟ್ ಐತಿ. ಸೊ ಇಲ್ಲಿ ಆರ್ಟಿಸ್ಟಿಕ್ ಆಲ್ಬಮ್ ಡಿಸೈನ್ ವರ್ಕಿಗೆ ಬೇಕಾದಂಥ ಆಲ್ಬಮ್ಗಳು ಇಲ್ಲಿ ಪ್ರೊವೈಡ್, ಇಲ್ಲಿ ಸ್ಟಾಕ್ ಮಾಡಲಾಗುತ್ತೆ. ಇದಾದ ನಂತರ ಸೆಕೆಂಡ್ ಸ್ಟೆಪ್ಪು, ಇದು ಗಿಫ್ಟ್ ಐಟಮ್, ಇದು ಕೂಡ ಗಿಫ್ಟ್ ಐಟಮು. ಥರ್ಡ್ ಒನ್ ಇದು ಗಿಫ್ಟ್ ಐಟಮು. ಆಮೇಲೆ ಫೋರ್ತ್ ಇದು ಟಾರ್ಚು, ಪ್ಲಗ್ ಬಾಕ್ಸು ಈ ಥರ ಇದ್ದಾವೆ, ಬಲ್ಪು ಈ ಥರ ಕೂಡ ಸ್ಟಾಕ್ ಮಾಡಲಾಗುತ್ತೆ. ಆಮೇಲೆ ಇಲ್ಲಿ ನಮಗೆ ಬೇಕಾದಂಥ ಗಿಫ್ಟ್ ಪ್ಯಾಕ್ ಮಾಡೋಕೆ ಬೇಕಾದಂಥ ಐಟಮ್ಗಳು ಈ ಥರ ಸ್ಟಾಕ್ ಮಾಡುತ್ತೆ. ಸೊ ಈ ಥರ ನಾವು ಅಂಗಡಿನ ಮಾಡರ್ನ್ ಆಗಿ ಚೇಂಜ್ ಮಾಡಿದ್ವಿ. ಯಾಕೆಂದರೆ ಕಾಲಕ್ಕೆ ತಕ್ಕಂತೆ ನಾವು ಬದಲಾಗಬೇಕು ಹೊರತು ವರ್ಕ್ ಫಿಟ್ಟಿಂಗಿಗೆ ಟೋಟಲಾಗಿ 1 ಮಂತ್ ಟೈಮ್ ತಗೊಂತಿದೆ. ಕಾಲ ಹೆಂಗೆ ಬದಲಾಗುತ್ತೆ ನಾವು ಅದೇ ಥರ ಬದಲಾಗಬೇಕು. ಈಗ ಸಾಕಷ್ಟು ಜನ ಗುಜರಾತ್, ರಾಜಸ್ಥಾನದಿಂದ ಬರೋಂಥ ಸೇಟ್ಗಳೆಲ್ಲ ನೋಡಿ ಫಸ್ಟು ಇನ್ವೆಸ್ಟ್ಮೆಂಟ್ ಮಾಡೋದು ಅವರು ಡೆಕೋರೇಷನ್. ಶಾಪನ್ನು ಯಾವ ಥರ ಬದಲಾವಣೆ ಮಾಡ್ತಾರೆ ಅಂದರೆ ಸಾಕಷ್ಟು ಬದಲಾವಣೆ ಮಾಡ್ತಾರೆ. ಡೆಕೋರೇಷನ್ ಆಗಲಿ, ನೀಟ್ನೆಸ್ ಆಗಲಿ ಅವರೇ ಜಾಸ್ತಿ ಕಾಪಾಡ್ಕೊಂತಾರೆ. ಪ್ರತಿಯೊಂದು ವಸ್ತುನೂ ಅವರು ಅಷ್ಟು ನೀಟಾಗಿ ಅವನ್ನ ಕಾಣಿಸಂಗೆ, ಡಿಸ್ಪ್ಲೇ ಕಾಣಂಗೆ ಆ ಥರ ಇಟ್ಟರೆ ಜನಕ್ಕೆ ಮಾತ್ರ ಅದು ಜನರ ಕಣ್ಣಿಗೆ ಹೇಗೆ ಕಾಣುತ್ತೋ ಆ ಥರ ಅದನ್ನು ತೊಗೊಳಕ್ಕೆ ಮಾತ್ರ ಸಾಧ್ಯ. ನಾವು ಸಾಕಷ್ಟು ಜನ ನಮ್ಮ ಕಡೆ ಹೆಂಗೆ ಮಾಡ್ತೀವಿ ಅಂದರೆ ಕರ್ನಾಟಕದಲ್ಲಿ ಸಾಕಷ್ಟು ಜನ ಬಿಸ್ನೆಸ್ಸಿಗೆ ಅಷ್ಟೊಂದು ಮೈಂಡ್ ಓಡಿಸಲ್ಲ. ಏನೋ ಬಿಸ್ನೆಸ್ ಮಾಡ್ತೀವಿ, ಸಿಕ್ಕಾಪಟ್ಟೆ ಏನೋ ಮೆಟೀರಿಯಲ್ ತೊಗೊಂಬರ್ತೀವಿ, ಅವನ್ನೆಲ್ಲ ಒಂದು ಕಡೆ ಬಿಸಾಕ್ತೀವಿ, ಏನು ಜನರ ಕಣ್ಣಿಗೆ ಕಾಣಲ್ಲ, ಈ ಕಡೆ ನಮ್ಮ ಕಣ್ಣಿಗೂ ಕಾಣಲ್ಲ. ಯಾರು ಕೇಳಿದ್ರೆ ಡಿಸ್ಪ್ಲೇ ಗೊತ್ತಾಗಲ್ಲ, ನಮಗೂ ನೂರಾರು ಟೆನ್ಷನಲ್ಲಿ ಡಿಸ್ಪ್ಲೇ ಅದು ತೋರ್ಸೋಕ್ಕಾಗಲ್ಲ, ಅವನ್ನ ಅಲ್ಲೇ ಬಿಟ್ಟಿರ್ತೀವಿ. ಹಾಗಾಗಿ ಸಾಕಷ್ಟು ಫೇಲ್ಯೂರ್ ಆಗೋದು ಬಿಸ್ನೆಸ್ಸಲ್ಲಿ ಈ ರೀತಿ ಮಾತ್ರ. ಅವ್ರು ಸಾಕಷ್ಟು ನಾವು ಎಷ್ಟು ನಾವು ಅಂಗಡಿ ಶಾಪ್ನ ಡಿಸ್ಪ್ಲೇ ಆಗಿ ಮೇಂಟೈನ್ ಮಾಡ್ತೀವೋ ಅಷ್ಟು ಬಿಸ್ನೆಸ್ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ಕಾಲಕ್ಕೆ ತಕ್ಕಂತೆ ನಾವು ಬದಲಾಗಬೇಕು. ಯಾಕಂದ್ರೆ ಯಾವಾಗಲೇ ಒಂದು ಈಗ 10 ವರ್ಷ ಮುಂಚೆ ನಾವು ಅಂಗಡಿ ಮಾಡಿದ್ದೀವಿ ಅಂದರೆ ಅದನ್ನು 10 ವರ್ಷ ಒಂದೇ ಥರ ಹೋದರೂ ಆಗಲ್ಲ. ನಾವು 10 ವರ್ಷ ಆದಮೇಲೆ ಅದನ್ನು ಚೇಂಜಸ್ ಮಾಡ್ತಾ ಇರಬೇಕು. ಚೇಂಜಸ್ ಮಾಡಿ, ಡಿಸ್ಪ್ಲೇ ಮಾಡಿ, ಡಿಸ್ಪ್ಲೇ ಕಾಣಂಗೆ ಮಾಡಿ, ಲೈಟಿಂಗು, LED ವಾಲ್ಗಳು, ಈ ಥರ ಜಾಸ್ತಿ ಫೋಕಸ್ಗಳು ಡಿಜಿಟಲ್ ಥರ ಮೈಂಡ್ ಜಾಸ್ತಿ ಕಾನ್ಸೆಪ್ಟ್ ಇದ್ದವ್ರಿಗೆ ಮಾಡಿದ್ರೆ ಮಾತ್ರ ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ ಆಗಲಿಕ್ಕೆ ಸಾಧ್ಯ. ನಾವು ಈ ಥರ ಮಾಡೋಕ್ಕೆ ಒಂದು ತಿಂಗಳ ಅವಕಾಶ ತಗೊಂಡು ಸಾಕಷ್ಟು ಡೇ ಟೈಮು ನೈಟ್ ಟೈಮು ಕೂಡ ವರ್ಕ್ ಮಾಡಿ ಕಂಪ್ಲೀಟಾಗಿ ಮುಗಿಸಿದ್ದೀವಿ. ಸೊ ನೀವು ಮಾಡೋರಿದ್ದರೆ, ಯಾವ ಥರ ಮಾಡೋರಿದ್ದರೆ ಟೋಟಲಿ ಕಂಪ್ಲೀಟಾಗಿ ಫಸ್ಟು ಡಿಸೈನ್ ವರ್ಕ್ಗಳು ಮಾಡಿ, ಡಿಸೈನ್ ವರ್ಕ್ ಮಾಡಿ ಆಮೇಲೆ ಇವು ಮೆಟೀರಿಯಲ್ಸ್ ಎಲ್ಲ ಪ್ರೊವೈಡ್ ಮಾಡಿ, ಡಿಸ್ಪ್ಲೇದಲ್ಲಿ ಕಾಣಂಗೆ ಪ್ರೊವೈಡ್ ಮಾಡಿ, ಅವಾಗೇ ನಿಮಗೆ ಈ ಥರ ಡೆವಲಪ್ಮೆಂಟ್ ಆಗಲಿಕ್ಕೆ ಸಾಧ್ಯ. ಕಾರಣ ನಮ್ಮ ಚಾನಲ್ನಲ್ಲಿ ಯಾರ್ಯಾರು ನೋಡ್ತಾ ಇದ್ದೀರಾ Subscribe ಮಾಡಿ, ದಯವಿಟ್ಟು ಫಾಲೋ ಮಾಡಿ. ಈ ಥರ ಮುಂದೆ ಕಂಟಿನ್ಯೂ ಹೊಸ ಹೊಸ ಕಂಟಿನ್ಯೂ ಕಂಟೆಂಟ್ ಕೊಡ್ತಾ ಇರ್ತೀನಿ. ನಮಸ್ಕಾರ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.